Hi, hello friends, welcome back to our YouTube channel wearefarmers1. ಈಗ ಮೊದಲು ನೋಡಿದೆ, ಫಸ್ಟ್ ಸಣ್ಣ ಸೈಜಿಗೆ ಒಂದು ಸೈಜ್ಗೆ ಗೊಬ್ಬರ ಉಗ್ಗಿದ್ವಿ, ಅಂದ್ರೆ ಬರೀ ಯೂರಿಯಾ ಉಗ್ಗಿದ್ವಿ. ಈ ಸರಿ ಮತ್ತೆ ದೊಡ್ಡದಾಗ್ಯದ, ಇನ್ನೇನು ತೆನಿ ಬಿಡಕತ್ತದ. ಅದ್ರ ಸಲುವಾಗಿ ಮತ್ತೆ ಎರಡು ಎರಡು ಚೀಲ, ಒಂದೊಂದು ಬಟ್ಟಿಗೆ ಎರಡು ಎರಡು ಚೀಲ ಯೂರಿಯಾ ಉಗ್ಬೇಕಂತ ಮತ್ತೆ ಈಗ ಯೂರಿಯಾ ತೊಗೊಂಡು ಹೊಂಟೀನಿ. ಹೋದ್ ಸರಿ ಗಾಡಿ ಇದ್ದಿಲ್ಲ, ಅದಕ್ಕೆಲ್ಲ ಬಾ ಹೊಲನು ದೂರ ಆತು, ಅದಕ್ಕೆಲ್ಲ ಬರ್ತೈತೆ. ಹೋದ್ ಸರಿ ಗಾಡಿ ಇದ್ದಿಲ್ಲ, ಅದಕ್ಕೆಲ್ಲ ಹೊತ್ಕೊಂಡು ಹೋಗಿದ್ದೆ. ಈ ಸರಿ ಟ್ರ್ಯಾಕ್ಟರ್ ಅದ ಮನ್ಯಾಗ, ಅದ್ರ ಸಲುವಾಗಿ ಈಗ ಗಾಡಿಗೆ ಹಾಕ್ಯಂಡು ಹೊಂಟೀನಿ ಈಗ. ನೋಡ್ರಿ, ಸದ್ಯಕ್ಕೆ ಹಿಂದೆಡಕ್ ಬಿತ್ತಿದ ಚಜ್ಜಿ ಈ ಥರ ಅದ ಈಗ ಸದ್ಯಕ್ಕೆ. ಅಂದ್ರೆ ಏನೋ ಒಂದು 4 ಇಲ್ಲ 5 ದಿನದಾಗ ಪೂರ ಇದನ್ನು ತೆನಿ ಬಿಡ್ತದೆ ಈಗ. ಈ ಟೈಮಿಗೆ ಕರೆಕ್ಟ್ ಗೊಬ್ಬರ ಉಗ್ಗಿಸಿ ನೀರು ಹಚ್ಚಿದ ಅಂದ್ರೆ ಸ್ವಲ್ಪ ಜಲ್ದಿ ಬರ್ತದೆ, ತೆನೆ ದೊಡ್ಡ ದೊಡ್ಡ ಬೀಳ್ತಾವ, ಗೊಬ್ಬರ ಇರ್ತದಲ್ಲ, ಅದಕ್ಕೆಲ್ಲ ಸ್ವಲ್ಪ ಜಲ್ದಿ ಬರ್ತಂತ ಗೊಬ್ಬರ ಇನ್ನೊಂದು ಸೈತಿ ಹೋಗಕತ್ತಿ. ಇದು ಲಾಸ್ಟ್ ಇದು. ಇದಾದ ಮತ್ತೆ ಇನ್ನೊಂದು ಸತಿ ಏನು ಗೊಬ್ಬರ ಹೋಗೋದಿಲ್ಲ, ಏನಿಲ್ಲ, ಸೀದಾ ಕೊಯ್ಯೋದು ರಾಶಿ ಮಾಡ್ದೆ ಅಷ್ಟೇ. ಅದಕ್ಕೆಲ್ಲ ಈಗ ನಡ್ಬರ್ಕ್ ಈ ಟ್ರ್ಯಾಕ್ಟರ್ ನೋಡ್ರಿ, ಹೊಲ್ದಾಗ ಹೊಡ್ಕೊಂಡು ತೊಗೊಂಡು ಹೊಂಟೀನಿ. ನಡ್ಬರ್ಕ ಎರಡು ಸಾಲು ಮಾಡಿ ಆ ಸಾಲಿಗೆ ಈ ಸಾಲಿಗೆ ಎರಡು ಗಾಲಿ ಹೊಂಟವ, ನಡಬರ್ಕ ಎರಡು ಸಾಲ ಆಗ್ಯಾವ. ಈ ಒಂದು ಹೊಂಟದ, ಮುಂದೆ ಹೊಂಟದ, ಹಿಂದ ಇದೆ ನೋಡ್ರಿ. ಇದೊಂದು ಚೀಲ, ಇದೊಂದು ಚೀಲ. ಟೋಟಲ್ ನಿನ್ನೆ ಅಲ್ಲಿ ಮನೆ ಬಲ್ಲಿದು ಸ್ವಲ್ಪ ಕ್ರಾಸ್ ಕುಂಟಿ ಹೊಡೆಯೋದಕ್ಕೆ ಕ್ರಾಸ್ ಕುಂಟೆ ಹಾಕಿದ್ರು. ಅದ್ರ ಮ್ಯಾಗ ಎರಡು ಚೀಲ ಹಾಕ್ಯಂದು ಹೊಂಟಿನಿ ಈಗ. ಈಗ 1 ಎಕರೆಗೆ ಎರಡು ಚೀಲ ಚಾಲುತ್ತೀವಿ. ಮೊದಲು ಎರಡು ಚೀಲ ಚೆಲ್ಲಿವಿ, ಈಗ ಎರಡು ಚೀಲ. ಟೋಟಲ್ ನಾಲ್ಕು ಚೀಲ ಆತಾವ. ನಾಲ್ಕು ಚೀಲದಾಗ ಚಜ್ಜಿ ಬಳಕದು ಮುಗೀತು. ಇಷ್ಟೇ ಗೊಬ್ಬರ. ಬರೀ ಯೂರಿಯಾ ಗೊಬ್ಬರ ಚಲೋದು, ಅದೇನು ಭಾಳ ಇಲ್ಲ. ಮತ್ತೆ ಬೇರೆ ಗೊಬ್ಬರ ಏನು ಮಿಕ್ಸ್ ಮಾಡೋದಿಲ್ಲ, ಏನಿಲ್ಲ. ಈ ಸದ್ಯಕ್ಕೆ ಅವೆರಡು ಚೀಲ ಯೂರಿಯಾ ಚೆಲ್ಲಿಗೆ ಗಾಡಿ ಮನೆಗೆ ಹಚ್ಚಿ ಮುಗೀತು. ಮತ್ತೆ ಇವತ್ತಿನ ಕೆಲಸ ಆಗ್ತದ. ಮತ್ತೆ ಈ ಹೊಲಕ್ಕೆ ಬಂದು ನೀರು ಬಂದಂಗೆಲ್ಲ ಮುಂದೆ ಚೆಲ್ಲದ, ಆಮೇಲೆ ಮತ್ತೆ ನಿಂದ ನೀರು ಹಚ್ಚೋದು. ಹಾಂ, ಇದೇ ಹೊಲಕ್ಕೆ ನೋಡ್ರಿ ಈಗ ಸದ್ಯಕ್ಕೆ ಆ ಸೈಡ್ ಡೊಣಲ್ಲಿದೆ, ಈ ಡೊಣ ತನ ಬಂದವು ನೀರೀಗ. ಇದೇನೋ ಸ್ವಲ್ಪ ಅದು. ಇದು ಇನ್ನೊಂದು 2 ತಾಸು ಬಿಡೋಣ, ಇದು ಕಿತ್ತಾಕಿದ್ಗಳೇ ಇದಕ್ಕೆ ಹಚ್ಬೇಕು ಈ ನೀರು. ಆಯ್ತು, ಇನ್ನೊಂದು ಒಂದು ಇದು ಹಚ್ಚಿ ತಿರ್ಗಾಕ ಒಂದು 3-4 ತಾಸು ಆಯ್ತು ಈಗ. ಇದು ಗೊಬ್ಬರದ ಉಗ್ಗಟ್ಟೆ 1 ತಾಸಿನ ಉಗ್ಗದಾತ, ಅದಾಗ ನಾವು ಉಗ್ಗಿಸಿ ಪೈಪ್ ಈ ಸೈಡ್ ಕಿತ್ತಾಕಿಸಿ ಇದಕ್ಕೆ ನುಗ್ಗುತ್ತೆ, ಇದಕ್ಕೆ ಉಗ್ಗಿಸಿ ಇದಕ್ಕೆ ಕಿತ್ತಾಕಿಸಿ ಮತ್ತೆ ಬೋರ್ ಚಾಲು ಮಾಡೋದು. ಸದ್ಯಕ್ಕೆ ಈ ಹೊಲಕ್ಕೆ ಎರಡು ಚೀಲ ಯೂರಿಯಾ ಉಗ್ಬೇಕೀಗ. ಮತ್ತು ಇದಾಗಣ ಈ ಹೊಲಕ್ಕೆ ಹಚ್ಬೇಕು ನೀರು. ಇವಕ್ಕೇನು ಬರೀ ನೀರು ಹಚ್ಚೋದು, ಇನ್ನೂ ಒಂದಿಲ್ಲ ಎರಡು ನೀರು ಆಗೋಣ ಅದು ಸಜ್ಜಿ ಬರ್ತದೆ. ಇನ್ನೂ ಒಂದು ವಾರ 15 ದಿನದಾಗ ಪೂರ ಕ್ಲಿಯರ್ ಆಗ್ತದೆ, ಬರ್ತದೆ. ಇನ್ನೂ ಒಂದು ತಿಂಗಳೊಳಗೆ ರಾಶಿ ಆಗ್ತದೆ ಇದು. ರಾಶಿದಾಗ ತೋರಿಸ್ತೀನಿ ಎಷ್ಟು ಚೀಲ ಐತೆ ಅಂತ. ಮತ್ತು ನೋಡಿರಿ, ಎರಡೇ ಚೀಲ ಅಂದ್ರೆ ಎಕರೆಗೆ ಎರಡು ಚೀಲ ತಂದಿವಲ್ಲ, ಇದೊಂದು ಚೀಲ, ಇದೊಂದು ಚೀಲ. ಕ್ರಾಸ್ ಕುಂಟಿ ಮ್ಯಾಗ ಹಾಕ್ಯಂಡು ಬನ್ನಿ. ಟ್ರಾಲಿ ಬರ್ಬೋದು, ಹಾಕ್ಯಂಡು ಬರ್ಬೋದು. ಟ್ರಾಲಿನ ಬಿಚ್ಚಿಟ್ಟಿದ್ವಿ, ಇದ್ರಾಗೇನು ಮತ್ತೆ ಬೆಳೆದ ಮ್ಯಾಗ ಹೋತ ಟ್ರಾಲಿ ಅಂತ ಇದು ಕ್ರಾಸ್ ಕುಂಟಿ ಮ್ಯಾಗ ಎರಡು ಚೀಲ ಹಾಕ್ಯಂಡು ಬನ್ನಿ. ಸದ್ಯಕ್ಕೆ ಇದು ಎರಡು ಚೀಲ ಉಗ್ಗೇಸಿ ಈ ಸಣ್ಣ ನೀರು ಹಚ್ಚೇಸಿ ಮನೆಗೆ ಬರ್ರಿ. ಬರ್ರಿ, ಫಸ್ಟ್ ಈಗ ಗೊಬ್ಬರ ಉಗ್ಗಮ್. ಗಾಡಿ ಕರೆಕ್ಟ್ ಡೊಣದಾಗ ನಿಂದ್ರಿಸಿನಿ. ಇಲ್ಲ ಡೊಣ ಕಸದ ಇರ್ತಂತ ಡೊಣದಾಗ ನಿಂದ್ರಿಸಿನಿ. ಇದೇನು ಪ್ರಾಬ್ಲಮ್ ಇಲ್ಲ, ಬೆಳೆ ತುಳಿದಿಲ್ಲ ಏನಿಲ್ಲ. ಇಷ್ಟೊತ್ತನೆಲ್ಲ ಗೊಬ್ಬರ ಉಗ್ಗೋದಾಯ್ತು. ಅಂದ್ರೆ ಅದು ಎರಡು ಚೀಲ ಉಗ್ಗಿಸಿ ಮತ್ತು ಎರಡಕ್ಕೂ ಸ್ಪ್ರಿಂಕ್ಲರ್ ಕಿತ್ತಾಕಿನಿ. ಇಲ್ಲಿ ಕಾಣ್ತವಲ್ಲ ಪೈಪ್ ಕೆಳಗೆ, ಇಲ್ಲಿ ಕಿತ್ತಾಕಿಸಿ ಮತ್ತು ಈ ಹೊಲ್ದಾಗನ ಸ್ಪ್ರಿಂಕ್ಲರ್ ಕಿತ್ತಾಕಿಸಿ ಹೊಂಟಿನಿ. ಗಾಡಿ ಮನೆಗೆ ಬಿಟ್ಟು ಗೀಸಿ ಬರ್ಬೇಕು. ಮತ್ತು ಜಳಕದ ಮಾಡಿ ಮೈ ತುಂಬ ಎಲ್ಲ ಗೊಬ್ಬರ ಸಿಡಿದಿರ್ತ, ಅದೆಲ್ಲ ತೊಕ್ಕಂದು ಗೀಸಿ ಅಂದ್ರೆ ಜಳಕ ಮಾಡಿ ಗೀಸಿ ಗಾಡಿ ಮನೆಗೆ ಹಚ್ಚಿ ಬರಬೇಕು. I hope ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಯ್ತು ಅಂತ ಅನ್ಕೊಂತ, ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಏನಾದ್ರು ಹೇಳ್ಬೇಕಿತ್ತಂದ್ರೆ ಕೆಳಗಡೆ ಕಮೆಂಟ್ ಮಾಡಿರಿ. ಯಾರಾದರೂ ಹೊಸ್ದಾಗಿ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ತೀರಿ. ಮತ್ತು ಅಲ್ಲಿವರೆಗೂ ಮುಂದಿನ ವಿಡಿಯೋ ಸಿಗ್ತೀನಿ. ಬಾಯ್.